ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲ ತಿಳಿದಿರುವ ಹಾಗೆ ದಸರಾ ಮಹೋತ್ಸವ ಮೈಸೂರು ಸಿಟಿಯಲ್ಲಿ ಅಕ್ಟೋಬರ್ 3ನೇ ತಾರೀಕಿನಿಂದ 12ನೇ ತಾರೀಕಿನವರೆಗೂ ಇರುತ್ತೆ. ನಮ್ಮ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ನಾವು ಇದನ್ನು ಎರಡು ಹಂತವಾಗಿ ಮಾಡ್ಕೊಂಡಿದ್ದೀವಿ, first phase and second phase ಅಂತ ಹೇಳಿ. ಫಸ್ಟ್ ಫೇಸಿಗೆ ಏನೇನು ಕಾರ್ಯಕ್ರಮಗಳು ನಡೆಯುತ್ತೆ, ನಮ್ಮ ಸಿಟೀಲಿ ಸುಮಾರು 45 ಪ್ಲೇಸಸಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದಾರೆ. ಆಹಾರ ಮೇಳ ಇರ್ಬೋದು, ರೈತ ದಸರಾ ಇರ್ಬೋದು, ಬುಕ್ ಫೇರ್ ಇರ್ಬೋದು, ಮತ್ತು ಪ್ಯಾಲೇಸಲ್ಲಿ ನಡೆಯುವಂಥ ಸಾಂಸ್ಕೃತಿಕ ಕಾರ್ಯಕ್ರಮ, ಇದೆಲ್ಲ ಫಸ್ಟ್ ಫೇಸಲ್ಲಿ ನಮಗೆ 11 ಜನ SPs, ಅಂದರೆ SP ಮತ್ತು ಅಡಿಷ್ನಲ್ SP ಸೇರಿಬಿಟ್ಟು 11 ಜನ ಇರ್ತಾರೆ. ACPs 19 ಜನ, PSIs, ASIs, head constables ಎಲ್ಲನೂ ಸೇರಿ ಸುಮಾರು 2925 ಸಿಬ್ಬಂದಿ ಮತ್ತು ಆಫೀಸರ್ಸು ಫಸ್ಟ್ ಫೇಸಲ್ಲಿ ನಮಗೆ ಬಂದೋಬಸ್ತಲ್ಲಿ ಇರ್ತಾರೆ. ಸೆಕೆಂಡ್ ಫೇಸು ನಾವು 9ನೇ ತಾರೀಕಿಂದ ಇಟ್ಕೊಂಡಿದ್ದೀವಿ. ಮೇನ್ಲಿ ಸೆಕೆಂಡ್ ಫೇಸಲ್ಲಿ ಪ್ಯಾಲೇಸಲ್ಲಿ ನಡೆಯುವ ಜಂಬೂ ಸವಾರಿ ಹಾಗೂ ಬನ್ನಿ ಮಂಟಪದಲ್ಲಿ ನಡೆಯುವ ಪಂಜಿನ ಕವಾಯತ್ತು ಎರಡು. ಆ ಹಂತಕ್ಕೆ ಡಿಫ್ರೆಂಟ್ ಸೆಟ್ ಆಫ್ ಆಫೀಸರ್ಸ್ ಬರ್ತಾರೆ. ಅದರಲ್ಲಿ ಇಬ್ಬರು DIG rank officers ಇದ್ದಾರೆ. ಅಡಿಷನಲ್ SPs, SPs ಏನು ಮೊದಲನೇ ಹಂತದಲ್ಲಿ ಬಂದಿರ್ತಾರೆ, ಅವರೆಲ್ಲರೂ ಸೇರಿ ಸುಮಾರು 4928 ಜನ ಈ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ಆಫೀಸರ್ಸ್ ಇರ್ತಾರೆ. ಅಪಾರ್ಟ್ ಫ್ರಮ್ ಸಿಟಿಲಿ ಪೊಲೀಸ್ ಬಂದೋಬಸ್ತ್ ಎಲ್ಲೆಲ್ಲಿ ಫಂಕ್ಷನ್ ಆಗುತ್ತೆ ಅದು ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲ ಲೈಟಿಂಗ್ಸ್ ಅರೇಂಜ್ಮೆಂಟ್ ಇರೋದ್ರಿಂದ ಎಲ್ಲ ಸರ್ಕಲಲ್ಲೂ ಸಹ ನಾವು ಪೊಲೀಸ್ ವ್ಯವಸ್ಥೆ ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಸಿಬ್ಬಂದಿ ಇರ್ತಾರೆ. ಹೆಲ್ಪ್ ಸೆಂಟರ್ಸ್ನ ಇಟ್ಟಿದ್ದೀವಿ, ವಾಚ್ ಟವರ್ಸ್ ಹಾಕಿದ್ದೀವಿ, ಹಲವಾರು ಕಡೆ CCTV ಕ್ಯಾಮ್ರಾಗಳನ್ನು ಅಳವಡಿಸಿದ್ದೀವಿ. ಮೇನ್ ಮೇನ್ ಫಂಕ್ಷನ್ಸ್ ಎಲ್ಲಿ ಜನಸಂದಣಿ ಜಾಸ್ತಿ ಇರುತ್ತೆ ಅಲ್ಲೂ ಸಹ ನಾವು ಪೊಲೀಸ್ ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಮೇನ್ ಲಾಜಸ್ ಚೆಕ್ ಮಾಡ್ತಾ ಇದ್ದೀವಿ, ಬಸ್ ಸ್ಟ್ಯಾಂಡ್ ಇರ್ಬೋದು, ಬೇರೆ ರೀತಿ ಎಲ್ಲೆಲ್ಲಿ ನಮಗೆ ಅನುಮಾನಾಸ್ಪದ ವಾಗಿ ನಮ್ಗೆ ಏನಾದರೂ ಆಗ್ಬೋದು ಅನ್ಸುತ್ತೆ ಅಲ್ಲಿ ಸಹ ನಾವು ಪ್ರತಿದಿನ AS ಚೆಕ್ಕನ್ನು ಮಾಡ್ತೀವಿ. ಅದಕ್ಕೆ 23 ತಂಡ ಇದೆ, BDDS team. ಪ್ರತಿದಿನ ಸರ್ಪ್ರೈಸ್ ಚೆಕ್ ಮಾಡ್ತಾ ಇರ್ತಾರೆ ರುಟೀನ್ ಆಗಿ ಪ್ರತಿ 13 ದಿನಗಳು. ಇದನ್ನು ಬಿಟ್ಟು ನಮಗೆ ಟ್ರಾಫಿಕ್ದು ಹೇಳಬೇಕು ಅಂತಂದರೆ ಈ ಸಲ ಸ್ವಲ್ಪ ಟ್ರಾಫಿಕ್ ದಲ್ಲಿ ಸ್ವಲ್ಪ ಚೇಂಜಸ್ ಮಾಡಿರೋದ್ರಿಂದ ಕೆಲವು ರೋಡ್ಗಳನ್ನು ನಾವು ಫ್ರೀ ಟ್ರಾಫಿಕ್ ಝೋನ್ ಮಾಡಿದ್ದೀವಿ. ಅರಮನೆ ಸುತ್ತಲೂ ಇರ್ಬೋದು, ದೇವರಾಜ್ ಅರಸ್ ರೋಡ್, ಒಂದು ಎರಡು ಪ್ರಮುಖವಾದ ಲೇನನ್ನು ನಾವು ರೋಡನ್ನು ನೋ ಟ್ರಾಫಿಕ್ ಝೋನ್ ಅಂತ ಮಾಡಿದ್ದೀವಿ. ಅದಕ್ಕೆ ಅನುಗುಣವಾಗಿ ಟ್ರಾಫಿಕ್ಕನ್ನು ಡೈವರ್ಟ್ ಮಾಡಿದ್ದೀವಿ.
ಮತ್ತೆ clockwise, anti clockwise trafficking ಇಟ್ಕೊಂಡಿದ್ದೀವಿ. ಸೊ ಯಾರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಅದ್ರ ಸಲುವಾಗಿ ನಾವು ಸಪ್ರೇಟ್ ನೋಟಿಫಿಕೇಶನ್ ಅನ್ನ ಹೊರಡಿಸ್ತೀವಿ. ಎಲ್ಲಿ ಯಾವ ಬಸ್ಸು ಅಲೋ ಇಲ್ಲ, KSRTC bus ಇರ್ಬೋದು ಅಥವಾ ಪ್ರೈವೇಟ್ ಬಸ್ಸಸ್ ಇರ್ಬೋದು, ಗ್ರಾಮೀಣದಿಂದ ಬರುವಂಥ ಬಸ್ಸಸ್ ಇರ್ಬೋದು, ಅದರ ರೂಟ್ ಚೇಂಜ್ ಏನಿದೆ ಅದನ್ನು ನಾವು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಿಳಿಸ್ತೀವಿ. ಸೇಮ್ ಥಿಂಗ್, ನಮಗೆ ಸ್ಟ್ರೈಕಿಂಗ್ ಫೋರ್ಸ್ 33 KSRP striking force ಬರುತ್ತೆ, ಗರುಡ ಫೋರ್ಸ್ ಇರುತ್ತೆ, ನಮ್ಮ ಕಮಾಂಡೋ ಟೀಮ್ ಇರುತ್ತೆ, ಮತ್ತು ಕಮಾಂಡ್ ಸೆಂಟರ್ ವೆಹಿಕಲು ಸಹ ಇರುತ್ತೆ. ಸೊ ಯಾವುದೇ ರೀತಿ ಸಾರ್ವಜನಿಕರಿಗೆ ಅಡಚಣೆ ಆಗ್ಲಾರ್ದೆ ಟ್ರಾಫಿಕ್ ಆಗಲಿ, ಬೇರೆ ಸಿಬ್ಬಂದಿ, ಬೇರೆ ರುಟೀನ್ ಪ್ರೇಕ್ಷಕರು ಬರೋದಕ್ಕೆ ಆಗಲಿ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿ ಸಂಪೂರ್ಣವಾಗಿ ನಾವು ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ.
ಬೇರೆ ಕಡೆ ಎಲ್ಲಿ ಮಾಡಿರ್ತೀವಿ?
ಬೇರೆ ಕಡೆ ಮೂರು ದೇವರಾಜ ಅರಸ್ ರೋಡ್ ಮಾಡಿದ್ದೀವಿ, ಮತ್ತೆ ಪುರಂದರ ರಸ್ತೆ, BN ರಸ್ತೆ, ಮತ್ತೆ ಪ್ಯಾಲೇಸ್ ಸುತ್ತಲೂ. ಅದ್ರದ್ದು ನೋಟಿಫಿಕೇಶನ್ ಸಪ್ರೇಟ್ ಆಗಿ ಕೊಡ್ತೀವಿ ನಿಮಗೆ, ಎಲ್ಲಿ ರೋಡ್ ಬ್ಲಾಕ್ ಆಗಿದೆ, ಎಲ್ಲಿ ಆಂಟಿ ಕ್ಲಾಕ್ ವೈಸ್ ಇದೆ, ಎಲ್ಲಿ ಬಸ್ಸು ಅಲೋ ಇಲ್ಲ, ಪಾರ್ಕಿಂಗ್ ಅಲೋ ಇಲ್ಲ, ಅದನ್ನೆಲ್ಲ ನಿಮಗೆ ಡೀಟೇಲ್ ಆಗಿ ಒಂದು ನೋಟಿಫಿಕೇಶನ್ ಹೊರಡಿಸ್ತೀವಿ.
ಅಲ್ಲ, ಯಾಕೆಂದ್ರೆ ಈ ಸರಿ ಏನ್ ಮಾಡ್ತೀವಿ ಅಂದ್ರೆ ಯಾವ್ದಾದ್ರು ಒಂದು ಸಣ್ಣ ರಸ್ತೆ ಇರ್ಬೋದು, ದಿಢೀರ್ನೆ ಅಲ್ಲಿ ಒನ್ ವೇ ಮಾಡ್ಬಿಡೋದು, ಪುನಃ ಅಲ್ಲಿ ಜನ ಅಲ್ಲಲ್ಲ
ಅದನ್ನ ನಾನು ಅದೇ ಹೇಳಿದೆ, ನಿಮಗೆ ನೋಟಿಫಿಕೇಶನ್ ಏನಿದೆ ಅದು ಮಾಡ್ತಾ ಇದ್ದೀವಿ.
ಅರಮನೆ ಸುತ್ತ ಹೇಳ್ತಾರೆ, ನಾನು ಬೇರೆ ಕಡೆದಾದ್ರೂ ಅಷ್ಟೇ.
ಓಕೆ
ನೀವು ಬೆಳಗ್ಗೆ ಹೋಗಿರ್ತಾರೆ, ಪುನಃ ಸಂಜೆಗೆ ಅದನ್ನ ಬಂದ್ ಮಾಡ್ಬಿಡೋದು, ಜನಕ್ಕೆ ಬಹಳ ಅದು ಸಮಸ್ಯೆ ಆಗ್ತಾ ಇದೆ.
ಓಕೆ, ಜನರಿಗೆ ತೊಂದರೆ ಆಗ್ಲಾರ್ದಂಗೆ ವ್ಯವಸ್ಥೆ ಮಾಡ್ತೀವಿ.
ಮುಂಚಿತವಾಗಿ ತಿಳಿಸ್ಬಿಟ್ಟು ಮಾಡ್ಬೇಕು ನೀವು.
ಮಾಡ್ತೀವಿ.
ದಿಢೀರ್ನೆ ಮಾಡ್ಬಿಟ್ಟು ಜನ ಸಿಕ್ಕಾಪಟ್ಟೆ ಆ ಟೈಮ್ಗೆ ಬೈಕಲ್ಲಿ ಹೋಗಿರೋಂಥ ಸಮಸ್ಯೆ.
ಮೇಡಮ್, ಈಗ ಯುವ ದಸರಾ ನಡೆಯುವಂತ ಸ್ಥಳ ಏನಿದೆ, ಈಗ ಮಹಾರಾಜ ಗ್ರೌಂಡ್ ನಡೀತಾ ಇತ್ತು, ಬಟ್ ಇವಾಗ ಹೊರವಲಯದಲ್ಲಿ ನಡೀತಾ ಇದೆ. ಅಲ್ಲಿ ಏನಾರ ಸ್ವಲ್ಪ ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಸಮಸ್ಯೆ ಆಗುವಂತ ಪರಿಸ್ಥಿತಿ ಎಲ್ಲ ಇರುತ್ತೆ, ಅಲ್ಲಿಗೆ ಏನಾರ
ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದ ಅದಕ್ಕೆ ಸಪರೇಟ್ ಬಸ್ಸಸ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಯುವ ದಸರಾ ಟೈಮಲ್ಲಿ.
ಮತ್ತೆ ಸೇಫ್ಟಿ.
ಅದು ನಮಗೆ ಯುವ ದಸರಾ ಟೈಮಲ್ಲಿ ಏನು ಎನ್ ರೂಟ್ ಇರುತ್ತೆ, ಅದಕ್ಕೆ ನಾವು ಸಾಕಷ್ಟು ಅಲ್ಲೂ ಸಹ ಟ್ರಾಫಿಕ್ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಇನ್ ಅಂಡ್ ಅರೌಂಡ್ ಯುವ ದಸರಾ ಪ್ಲೇಸ್.
ಪ್ರತಿ ಬಾರಿ ಹೆಲ್ಪ್ ಡೆಸ್ಕ್ ಅಂತ ಮಾಡ್ತೀರಾ ಮೇಡಮ್?
ಹೌದು, ಈ ಸಲನೂ ಮಾಡ್ತಾ ಇದ್ದೀವಿ.
ಅಂದ್ರೆ ಜನರಿಂದ ಏನು ಸಲಹೆ ಅಥವಾ ಏನಾದ್ರು ನೀವು ಏನ್ ಹೆಲ್ಪ್, ಯಾರು ಎಷ್ಟು ಜನ ಹೆಲ್ಪ್ ತಗೊಂಡ್ರು ಅನ್ನೋದು ಏನಾದ್ರು ರೆಕಾರ್ಡ್ಸ್ ಏನಾದ್ರು ಇದೆಯಾ?
ಈ ಸಲ ಮೇಂಟೈನ್ ಮಾಡಿಬಿಟ್ಟು ಕೊಡ್ತೀವಿ ನಿಮಗೆ ಅದನ್ನ.
ಮೇಡಮ್, ಅಲ್ಲಿ ಯುವ ದಸರಾ ನಡೆಯೋ ಜಾಗ ಸ್ವಲ್ಪ ನಿರ್ಜನ ಪ್ರದೇಶ, ಅಲ್ಲಿ ಸ್ವಲ್ಪ ಸೆಕ್ಯೂರಿಟಿ.
ಅಲ್ಲಿ ಬೇರೆ ಬಂದೋಬಸ್ತ್ ಮಾಡಿ.
ಹೌದು ಹೌದು, ನಮ್ಮ ಪಾರ್ಟು ಮತ್ತೆ ಜಿಲ್ಲೆಯಲ್ಲಿ ಏನು ಬರುತ್ತೆ ಮೈಸೂರು ಜಿಲ್ಲೆಯಲ್ಲಿ ಅದನ್ನ ಸೇರ್ಬಿಟ್ಟು ಜೊತೆಯಾಗಿ ಮಾಡ್ತಾ ಇದ್ದೀವಿ.
ಮ್ಯಾಮ್, ಹೆಲ್ಪ್ ಡೆಸ್ಕ್ ಎಲ್ಲೆಲ್ಲಿ ಬರುತ್ತೆ?
ಅದು ಲಿಸ್ಟ್ ಕೊಡ್ತೀವಿ ನಿಮಗೆ, ಎವ್ರಿಥಿಂಗ್ ಪೇಪರಲ್ಲಿ ಹಾಕಿ ಕೊಡ್ತೀವಿ.
ಮೇಡಮ್, ಈಗ ಜಂಬೂ ಸವಾರಿ ಪ್ರೊಸೆಷನ್ ಅಲ್ಲಿ ಈಗ ಪೇಪರ್ನವರು ರಿಪೋರ್ಟಿಂಗ್ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಅವಕಾಶ ಮಾಡ್ಕೊಡಿ. ಯಾಕೆಂತಂದ್ರೆ ಪ್ರತಿ ಬಾರಿ ನಿಮ್ಮವರು ಪೇಪರ್ನವರು ಅಂತಂದ್ರೆ ಬಿಡೋದಲ್ಲ, ಪ್ರೊಸೆಷನ್ ಅಲ್ಲಿ ಹೋಗ್ಲಿಕ್ಕೆ ಬಿಡಲ್ಲ. ಕ್ಯಾಮ್ರಾ ಇದ್ರು ಮಾತ್ರ ಅಲೋ ಮಾಡ್ಬೋದು ಅಂತ ಪ್ರೊಸೆಷನ್ ಅಲ್ಲಿ.
ಇಲ್ಲ, ಅಲ್ಲೆಲ್ಲೇ ಹೋಗಿ ಕುತ್ಕೋಬೇಕು ಅಲ್ಲೆಲ್ಲೇ.
ಇಲ್ಲ, ಅದು ಹೊರಗಡೆಯಿಂದ ಬಂದಿರ್ತಾರಲ್ಲ ಪೊಲೀಸ್ನವರು, ಅವ್ರಿಗೆ ಗೊತ್ತಿರಲ್ಲ. ನಮ್ದೇನ್ ಗೇಟ್ ಫಿಕ್ಸ್ ಮಾಡಿರ್ತೀವಲ್ಲ, ಅಲ್ಲಿ ಲೋಕಲ್.
ನಿಮಗೆ ಪೊಲೀಸ್ ಪಾಸ್ ಕೊಡ್ತೀವಿ, ಅದನ್ನು ತಗೊಂಡು ತಾವು ಬರ್ಬೋದು.
ಮೇಡಮ್, ನಿಮ್ಮ ಪಾಸ್ಗೆ ಬೆಲೆ ಇರಲ್ಲ ಮೇಡಮ್. ಆ ಟೈಮ್ಗೆ ಪೊಲೀಸ್ನವ್ರು ನಿಮ್ ಕಮಿಷನ್ ಪಾಸ್ ಕೊಟ್ರೆ
ಆಯ್ತು, ಇದು ಆಮೇಲೆ ಡಿಸ್ಕಸ್ ಮಾಡಿ. ಆಯ್ತು, ಹೇಳ್ತೀನಿ ನಾನು.
ಬ್ರೀಫಿಂಗ್ ಅಲ್ಲಿ ಹೇಳ್ತೀವಿ ಇದನ್ನು. ಅಲ್ಲ, ಬ್ರೀಫಿಂಗ್ ಅಲ್ಲಿ ಹೇಳ್ತೀವಿ ಸರಿ.
ಆಯ್ತು, ಬ್ರೀಫ್ ಮಾಡ್ತೀವಿ ಅದನ್ನು.
ಅಲ್ಲ, ಬ್ರೀಫಿಂಗ್ ಅಲ್ಲಿ ಹೇಳ್ತೀವಿ ಇದನ್ನ, ಬ್ರೀಫ್ ಮಾಡ್ತಾ ಇದ್ದೀವಿ.
ಲೋಕಲ್ ಆಫೀಸರ್ಗೆ ಹಾಕ್ಬಿಟ್ಟು ಬ್ರೀಫ್ ಮಾಡಕ್ ಹೇಳ್ತೀವಿ.
ಹೊರಗಡೆ ಬಂದಿರ್ತಾರೆ, ಬ್ರೀಫ್ ಮಾಡ್ತೀವಿ ಈಗ.
ಆಯ್ತು, ಇರ್ಲಿ ಬಿಡಿ.
ಎಷ್ಟು ಅಂತ ಗೊತ್ತಿಲ್ಲ.